ಮೂಡ್ ಬಂದಿದೆ, ಒಳ್ಳೆ ಸಸ್ಪೆನ್ಸ್ ಆಗಿದೆ. ಇವತ್ತಿನ ಜನ್ರೇಷನ್ಗೆ ಒಂದು ಏನಪ್ಪ ಅಂದರೆ, ಇವತ್ತೆಲ್ಲ ಮದುವೆ ಮಾಡ್ಕೊಳಕ್ಕೆ ಏನಕ್ಕೆ ಮಾಡ್ಕೊಬೇಕು, ಹಾಗೆ ಹೇಗೆ ಅನ್ನೋರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ನಾವು ಒಂದು ಫ್ಯಾಮಿಲಿ ಆಗಬೇಕು, ನಾವು ಒಂದು ಸಂಸಾರ ಆಗಬೇಕು ಅನ್ನೋದೊಂದು ಪಾಠ ಕಲಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಅವ್ಯಕ್ತ ಮೂವಿಯಿಂದ ಹೊಸದಾಗಿ ಹೊಸದಾಗಿ ಇವರು ಹರೀಶ್ ಗೌಡರು ಹೊಸದಾಗಿ ಮೂವಿನ ಲಾಂಚ್ ಮಾಡಿದ್ದಾರೆ. ಮುಂದೆ ಅವ್ರಿಗೆ ಸಪೋರ್ಟ್ ಮಾಡಿ. ಅವರು ಅವ್ಯಕ್ತ ಮೂವಿಯಿಂದ ತುಂಬ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮೂಡಿ ಬರ್ತವೆ ಮುಂದಿನ ದಿನಗಳಲ್ಲಿ. ರಘು ಭಟ್ ಅವರು ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಆಗಿ ಹೊಸದಾಗಿ ತುಂಬ ಚೆನ್ನಾಗಿದೆ ಅವ್ರದ್ದು ಆ್ಯಕ್ಟಿಂಗು. ಫ್ಯಾಮಿಲಿ ಎಲ್ಲ ತುಂಬ ಎಲ್ಲರೂ ಬಂದು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಎಲ್ಲ ಎಲ್ಲರೂ ನೋಡ್ಬೋದು, ಮಕ್ಕಳಿಂದ ಹಿಡಿದು ಫ್ಯಾಮಿಲಿಯಿಂದ ಎಲ್ಲ ನೋಡ್ಬೋದು. ಇವತ್ತಿನ ನ್ಯೂಸ್ಗೆ ಒಳ್ಳೆ ಮೆಸೇಜು, ತುಂಬ ಚೆನ್ನಾಗಿದೆ. ಎಲ್ಲರೂ ಆಲ್ the best, ನೋಡ್ಬೋದು.
ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇದೆ. ಬಟ್ ಏನಂದರೆ ನಾವು ಈ ಹೊಸ ವಿಭಿನ್ನ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಅಭ್ಯ ಅವ್ಯಕ್ತ ಮೂವೀಸ್ ಇದಾರಲ್ಲ, ಪ್ರೊಡ್ಯೂಸರ್ ಹರೀಶ್ ಅಣ್ಣ ಗೌಡ್ರಿಗೆ ಮತ್ತು ಹೀರೋ ರಘು ಭಟ್ ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಅವ್ಯಕ್ತ ಸಿನಿಮಾಸ್ ಪ್ರೊಡ್ಯೂಸರ್ ಹರೀಶ್ ಗೌಡ ಮತ್ತು ರಘು ಭಟ್ ಅವರ ಒಳ್ಳೆ ಪ್ರಯತ್ನ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. nimagondu sihi suddi ಜನರಿಗೆ ಯಾವ ಥರ ಇದೆ, ಒಂಥರ ಸಿಹಿ ಸುದ್ದಿ ಥರನೇ ಇದೆ. ತುಂಬ ಚೆನ್ನಾಗಿ ಬಂದಿದೆ movie. Comedy oriented, first half full ಕಾಮಿಡಿಯಾಗಿ ತೊಗೊಂಡು ಹೋಗ್ತಾರೆ. ಪ್ರತಿಯೊಬ್ಬರು ಬಂದು ಮೂವಿ ನೋಡ್ಬೋದು. ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಕಪಲ್ಸ್ ಪ್ರತಿಯೊಬ್ಬರು ಬಂದು ಮೂವಿ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ movie. All the best Avyakta Cinemas.
Actually ನಾವು ಪೋಸ್ಟರ್ ಆಗಲಿ ಟ್ರೈಲರ್ ಆಗಲಿ ನೋಡಿದ್ದು ಇದೇ ಬೇರೆ, ಇಮ್ಯಾಜಿನೇಷನ್ನೇ ಬೇರೆ. ನಾವೊಂದು ಇಮ್ಯಾಜಿನೇಷನ್ ಮೈಂಡಲ್ಲಿ ಇಟ್ಕೊಂಡು ಬರೆದಿರ್ತೀವಿ, ಬಟ್ ಈ ಫಿಲಮಲ್ಲಿ ಟೋಟಲಿ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಬಂದು ನೋಡ್ಬೋದು. ಪ್ಲೀಸ್ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಪಿಕ್ಚರ್ನ ಥಿಯೇಟ್ರಲ್ಲೇ ನೋಡಿ. Thank you so much. All the best for everyone.
Okay, not bad, okay, average ಆಗಿದೆ. ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಲ್ಲ. ಅಟ್ಲೀಸ್ಟ್ ಇನ್ನೂ ರೈಟಿಂಗಿಂದ ಇನ್ನೂ ಚೆನ್ನಾಗಿ ಆಗ್ಬೋದಿತ್ತು. ಬಟ್ ಅವರು ಅಷ್ಟು ಫೋಕಸ್ ಮಾಡಿಲ್ಲ. ಅವರು ಇವರ ಕ್ಯಾರೆಕ್ಟರೈಸೇಷನ್ ಅಷ್ಟೊಂದು ಬ್ಯಾಡ್ ಅಂತ ಹೇಳ್ತಾರೆ, ಬರೀ ಡೈಲಾಗಲ್ಲಿ ಹೇಳ್ತಾರೆ. ಅದು ಸೀನಲ್ಲಿ ಪ್ರೂವ್ ಆಗಲ್ಲ, ಕನ್ವಿನ್ಸ್ ಆಗಲ್ಲ ಆಡಿಯನ್ಸ್ಗೆ. ರೀ ರೈಟಿಂಗ್ ಮಾಡ್ಬೋದಾಗಿತ್ತು.
ಗಂಡು ಗರ್ಭಿಣಿ ಅನ್ನೋದೊಂದು ಕಾನ್ಸೆಪ್ಟ್ ಇದೆ, ಅದು
ಅದು ಗಂಡು ಗರ್ಭಿಣಿ ಕಾನ್ಸೆಪ್ಟ್ ಅದು ಆಡಿಯನ್ಸ್ಗೆ ಅಂಡರ್ಸ್ಟ್ಯಾಂಡ್ ಆಗೋ ಥರ ಸೀನ್ಸ್ ಒಂದು ಇಲ್ಲ ಅದರಲ್ಲಿ. ಓಕೆನಾ? ಅವ್ರು ಇನ್ನೂ ರೀ ರೈಟಿಂಗ್ ಮಾಡ್ಬೋದಾಗಿತ್ತು. ಆ್ಯಸ್ ಎ ನಾನು ಒಂದು ಫಿಲಮ್ ಮೇಕರ್ ಇಂಡಸ್ಟ್ರಿ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತಿಲ್ಲ ಸಿನಿಮಾ.
ಅಮ್ಮ, ಸಿನಿಮಾ ಹೇಗೆ?
Family story okay, good.
ಅಲ್ಲ, ಇದು ಗಂಡು ಗರ್ಭಿಣಿ ಅನ್ನೋದು ಇದೆಯಲ್ಲ, ಅದು ಆ ಕಾನ್ಸೆಪ್ಟ್ ಇಷ್ಟ ಆಯ್ತಾ ನಿಮಗೆ?
ಹಾಂ, ಇಷ್ಟ ಆಯ್ತು.
Thank you.
Concept ತುಂಬ ಇಷ್ಟ ಆಯ್ತು.
ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ಮಗುಗೆ ತಂದೆ ಕ್ಯಾರೆಕ್ಟರ್ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತ ಲೈಫಲ್ಲಿ ತುಂಬ ಪಾಠ ಕಲಿಸಿದೆ. ಸೂಪರ್ ಆಗಿದೆ.
ಹೇಗಿದೆ ಸಿನಿಮಾ?
ಮೂವಿ ಚೆನ್ನಾಗೈತೆ, ಸೂಪರ್ ಐತೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು. ಎಲ್ಲ ಚೆನ್ನಾಗಿತ್ತು. ಅಲ್ಲಿ ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Hero character.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹೀರೋ ಒಂದು ಹೆಲ್ಪ್ ಮಾಡ್ತಾನಲ್ಲ ಗಂಡ ಹೆಂಡ್ತಿದು, ಅದು ತುಂಬ ಇಷ್ಟ.
ಸಿನಿಮಾ ಹೆಂಗಿತ್ತು?
Super movie.
Cinema ಹೆಂಗಿತ್ತು? ಸಿನಿಮಾ ಹೆಂಗಿತ್ತು? ಸಿನಿಮಾ ಹೆಂಗಿತ್ತು?
ಚೆನ್ನಾಗಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಿನಿಮಾ ಹೆಂಗಿತ್ತು?
ಸೂಪರ್ ಆಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಂದ್ರೆ ಅದು ಅದು ಅವ್ರದ್ದು ಅವ್ರಿಗೆ ಮೈಂಡ್ ಸೆಟ್ ಚೇಂಜ್ ಮಾಡಿ ಇದು ಮಾಡಿದ್ರಲ್ಲ, ಅದು ಇಷ್ಟ ಆಯ್ತು.
ಹೇಗಿತ್ತು cinema?
Director cinema director Sudhindra ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ಪಿಕ್ಚರ್ ಚೆನ್ನಾಗಿದೆ. ಪಿಕ್ಚರ್
ಸಾರಿ ಸಾರಿ ಹೋಗ್ರ ಆಯ್ತು. ಅಮ್ಮ, ಏನು ಇಷ್ಟ ಏನು ಇಷ್ಟ ಆಯ್ತು?
ಅಲ್ಲ, ಪಿಕ್ಚರೇ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ಸುಧೀಂದ್ರ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ಇಷ್ಟ ಆಯ್ತು.
ಸಿನಿಮಾ ಹೇಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.